ಲೇ ಸುಳ್ಳು ಮಗನ, ಹಿಂದಿಂದ ಬಂದಿ ಮತ್ ಸಾಯಿಸಿ ಬಿಡ್ತೀನಿ ನಾನು. ಹೇಳಿವಿಲ್ಲ, ಈ ನಾತಿನ ಮುಗೀತು, ಮರ್ತ್ ಬಿಡು ನೀನು ರಾಧನ್ನ. ಮಂಜು, ಒಂದ್ ನಿಮಿಷ ನನ್ನ ಮಾತು ಕೇಳು ಮಂಜು, ಪ್ಲೀಸ್ ಮಂಜು, ಹಂಗ್ ಮಾಡ್ಬೇಡ ಮಂಜು. ರಾಧಾ ನಡಿ, ನೀನು ಒಳಗ್ ನಡಿ, ಟ್ರೈನ್ ಬರ್ತಾ ನಡಿ. ಲೇ ದೋಸ್ತ, ನೀನಾರ ಹೇಳಲ್ಲೇ ನನ್ನ ಹೆಂಡತಿಗೆ. ಅಲ್ಲ, ನಾನು ಹೇಳ್ಬಾರ್ದಂತೇನಿಲ್ಲ, ಆದ್ರ ರಾಧಾ ಅವ್ರಿಗೆ ಇಷ್ಟ ಇಲ್ಲ, ಬಲವಂತ ಮಾಡ್ಬೇಡ. ನೀನು ನಿನ್ನ ಕೈಯಾರೆ ನೀನ ಎಲ್ಲ ನಾಶ ಮಾಡ್ಕೊಂಡು ಈಗ ವಾಪಸ್ ಬಾಬಾ ಅಂದ್ರ ಬರೋದಿಲ್ಲ ಅವರು, ಬಿಟ್ಬಿಡಿ ಅವ್ರನ್ನ. ದೋಸ್ತ. ಉಪಯೋಗಿಲ್ಲ, ನಡಿ ಕಾರ್ ಹತ್ತು ಹೋಗೋಣ. ಬಾರವ, ನಾವು ಹೋಗೋಣ. ನಿಮ್ಮ ಒಂದ ಸಮನ ಫೋನ್ ಮಾಡಕತ್ತಾಳ, ಬಂತನು ಹುಡುಗಿ ಬಂತನು ಹುಡುಗಿ, ಏನ್ರ ತಿಂತ ಇಲ್ಲ, ಯಾರ್ ದಿನದ ಹೊತ್ತಾತಂತೇಳಿ. ನಾವು ನಿನ್ನೇನು ಕೇಳಿಲ್ಲವ, ಈ ರಾಡನ್ ಸಂಬಂಧ ಹಾಗ ಕರ್ಕೊಂಡ್ ಬಂದ್ವಿ. ಏನ್ರ ತಿಂತೀಯನ? ಇಲ್ಲಿ ಹೋಟ್ಲಿದ್ದಂಗೈತಿ.
ಇಲ್ಲಪ್ಪ, ಮೊದ್ಲ ಅವನ ತಗೊಂಬ.
ರಾಧಾ.
ಸರ್.
ಹುಷಾರಾಗಿ ಹೋಗ್ರಿ. ಕೆಲ್ಸಕ್ಕೆ ಬರೋದು ಬಿಡಬೇಡ್ರಿ. ನಿಮ್ಮ ಅಣ್ಣಾರ್ ನಿನ್ನೆ ಭಾಳ ಸಿಟ್ಟು ಮಾಡ್ಕೊಂಡು ನನ್ನ ಮ್ಯಾಗ ಭಾಳ ಒದ್ರಾಡ್ಯಾರ. ಆದ್ರೆ ಅವ್ರಿಗೆ ನಾನೇ ಏನೋ ತಪ್ಪು ಮಾಡೀನಿ ಅನ್ಸೈತಿ. ಫುಲ್ ಸೆಕ್ಯೂರಿಟಿ ಇರುತ್ತೆ ರೀ. ಇನ್ಮೇಲೆ ನೀವು ಧೈರ್ಯವಾಗಿ ಬರ್ಬೋದು. ನಿಮ್ಮ ಅಣ್ಣಾರ್ಗೆ ಒಂದು ಸ್ವಲ್ಪ ಹೇಳ್ಬಿಡ್ರಿ. ಸಾರಿ ಮಿಸ್ಟರ್ ನಾಗಭೂಷಣ್ ಅವರೇ, ನಂಗೆ ನಿಜವಾಗ್ಲೂ ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ತಂಗಿ ಕಾಣಲಿಲ್ಲಲ್ಲ, ಆ ಸಿಟ್ಟಿಗೆ ನಿಮ್ಗೆ ಏನೇನ ಮಾತಾಡಿದೆ, ಕ್ಷಮಿಸ್ಬಿಡ್ರಿ. ಯಾವುದೂ ಮನಸ್ಸನ್ನ ಇಟ್ಕೋಬೇಡ್ರಿ. ನಾವೇ ನಮ್ಮ ತಂಗಿ ಕೆಲಸ ಬಿಡಿಸಲ್ಲ, ನೀವು ತೆಗೆದಾಕ್ಬೇಡ್ರಿ ಅಷ್ಟೇ. ಮಂಜು, ಮೊದ್ಲು ಈ ಸುಳೆ ಮಗಂದು ಗೆಳತನ ಬಿಡ್ರಿ ನೀವು. ಇವನ್ ಗೆಳತನ ಬಿಟ್ರಿ ಮುಂದೆ ನೀವು ಜೀವನದಾಗ ಉದ್ಧಾರ ಆಕ್ಕಿರಿ. ಇಲ್ಲ ಅಂದ್ರ ಹೇಳಿಕೆ ಮಾತು ಕೇಳ್ತಾನ್ರಿ ಅವ. ಅವಂಗ ಅಂತರ ಬಗ್ಗೆ ಮಾತಾಡಿದ್ರೆ ನನ್ನ ನಾಯಿ ನಾಲ್ಗಿನ ಹೊಲಸಾಗತ್ತ, ನಾವ ನಾಯಿ ಆಗ್ಬಿಡ್ತೀವಿ. ಅದಕ್ಕೆ ಕಳಿಸ್ತೀನಿ ರೀ ನನ್ನ ತಂಗಿನ. ನಾಳೆ ಒಂದಿನ ಬರಲ್ರಿ, ನಾಡ್ದಿಂದ ಬರ್ತಾಳ. ಒಂದ್ ಸ್ವಲ್ಪ ನೀವು ನಿಮ್ಮ ಎಂಪ್ಲಾಯ್ಗಳ ಬಗ್ಗೆ ಒಂಚೂರು ಕೇರ್ ತಗೊಳ್ರಿ, ಊರಿಂದ ಬರ್ತಿರ್ತಾರ. ಹಂಗೆ ಆಗಲಿ, ಹಂಗೆ ಆಗಲಿ, ಕಳಿಸ್ಕೊಡ್ರಿ ದಯಮಾಡಿ. ಹಾಂ, ಹ್ಞೂ ಸರ್, ಕಳಿಸ್ಕೊಡ್ತೀನಿ. ನಡಿ ದೋಸ್ತ, ಕಾರ್ ಹತ್ ನಡಿ. ದೋಸ್ತ, ಒಮ್ಮೆ ಕೇಳನ್ ದೋಸ್ತ. ಉಪಯೋಗಿಲ್ ಬಾ, ಅವರೆಲ್ಲರೂ ನಿರ್ಧಾರ ಮಾಡ್ಯಾರ, ನೀ ಅವ್ರ ಮನ್ಸಿಗೆ ಅಷ್ಟಿಷ್ಟು ನೋವು ಮಾಡಿಲ್ಲ. ಬಾಬಾ ಹೋಗಂಬ. ನಡೀರದ, ಇನ್ಮ್ಯಾಗ ನೀ ಒಬ್ಬಕ್ಕೆ ಅಡ್ಡಾಡ್ಬೇಡ. ನಾ ಹೇಳ್ತೀನಿ ಸಂಜೆಗ. ಸಂಜು ನಿನ್ನನ್ನು ಮುಂಜಾನೆ ಕರ್ಕೊಂಡು ಹೋಗ್ತಾನ. ಸಂಜೆ ಮುಂದೆ ನೀ ಎಷ್ಟರ ಲೇಟ್ ಆಗಲಿ ನಿಂದು ನಿನ್ನ ಇದ್ದ ಕರ್ಕೊಂಡ್ ಬರ್ತಾನ. ಆಮೇಲೆ ನೀನು ಅಷ್ಟೇ, ನಿನ್ ಲಘು ಬಿಡ್ತಂತ ನೀನು ಲಘು ಬರಕ್ ಹೋಗ್ಬೇಡ, ಸಂಜುನ್ ಜೊತೆಗೆ ಬಾ. ಅಂದ್ರ ಬಗೆಹರಿತೈತಿ, ಇಲ್ಲ ಅಂದ್ರೆ ಇದು ಬಗೆಹರಿಯೋದಿಲ್ಲ. ಹ್ಞೂನವ, ಅವ ಯಾಕ ಹುಚ್ಚಾದಂಗ ಆಗ್ಯಾನ. ಹ, ಅಷ್ಟು ನಾನು ಮನಿವರೆಗೂ ಬಂದು ಹೇಳಿದ್ನಲ್ಲವ, ಅವಾಗೂ ಕೇಳಲಿಲ್ಲ, ಈಗ ಬಾತ್ಕ ಹತ್ತಿತ್ತ ಅವಂಗ. ಬಾ, ಹುಷಾರಾಗಿ ನೀನ್ ಇದ್ಬಿಡು ಅಷ್ಟೆ.
ಹ್ಞೂಪ್ಪ, ಬರ್ರಿ. ಮಕ್ಕೊಂಡನವ ಮಗ ಸಂಗೀತ? ಹ್ಞೂ ರೀ ಅತ್ತಿಯರ, ಮಕ್ಕೊಂಡ್ರಿ. ಜೋಳಿಗೆ ಹಾಕಿದ್ರ ಅಳ್ತಾನ್ರಿ. ತೊಡಿ ಮ್ಯಾಗ ಮಲಸ್ಕೊಂಡು ಹಂಗ ಕಾಲ್ ಅಲ್ಲಾಡ್ಸ್ಬೇಕು ಅಂದ್ರ ಮಕ್ಕೋತನ್ರಿ ಅಣ್ಣ. ಇಲ್ಲ ಅಂದ್ರ ಏನ್ ಹಂಗ ಒಂದ ಸುಮ್ಮನೆ ಒಯ್ಯ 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 ಅಂತ ಶುರು ಮಾಡ್ಬಿಡ್ತಾನ. ಸಾಕಾಗ್ಬಿಡ್ತೈತಿ ನನಗಂಕ್ರ. ಸಂಗೀತಕ್ಕ, ಯವ್ವ, ನಾನಂತೂ ಮಿಸ್ಕಲ್ಲವ, ನೀ ಮತ್ತೆ ಬೇಸರ ಮಾಡ್ಕೋಬೇಡ, ಹಿಂದಕ್ಕೆ ತಿರುಗಿ ಒಳ್ಳೋಡ್ ನಮ್ಮ ಅಕ್ಕ ಅಂತಂದು. ಇಲ್ಲಡಿಲ್ಲ, ಒಂಚೂರು ಕಾಲು ಅಲ್ಲಾಡ್ಸಿದ್ನಿ ಅಂದ್ರೆ ಎದ್ದು ಬಿಡ್ತಾನ. ಎದ್ದು ಕುಯ್ಯೋ ಮರ್ರೋ ಕುಯ್ಯೋ ಮರ್ರೋ ಅಂತ ಹೇಳ್ತಾನಮ್ಮ ಯವ್ವ.
ಏನಂತನ ಸಂಗೀತಕ್ಕ ಮಗ?
ಇನ್ನೇನಂತನ, ನಮ್ಮ ಮಾವ ನನ್ನ ನಮ್ಮ ಅವನ್ನ ಉಳಿಸ್ಬಿಟ್ಟಾನ, ಸಾಯವರೆಗೂ ನಮ್ಮ ಮಾವಗ್ ನಾವು ಚಿರುಣ್ಯಾಗಿರ್ಬೇಕು ಬೇ ಯವ್ವ ಅಂತಾನ. ಇನ್ನೇನೈತೆ?
ಬಿಡ ಸಂಗೀತಕ್ಕ, ನೀನ ಅವೆಲ್ಲ ಏನು ಅಕ್ಕಿರ್ತಾವವ್ವ. ಮನಸ್ತಾಪನೂ ಸಹಜ, ಕುಟುಂಬ ಅಂದ್ಮ್ಯಾಗ ಒಂದಾಗೋದು ಸಹಜ. ಏನ್ ಮಾಡ್ಬೇಕು?
ಇಲ್ಲಪ್ಪ, ಆಕೆ ಅಂತಾಳ, ಆದ್ರ ರಕ್ತ ಕೊಡ್ಬೇಕು ಅಂತಂದು ದೊಡ್ಡ ಗುಣನೂ ಬರ್ಬೇಕಲ್ಲ. ಏನ ಏ ಮಾಡಿದ್ರ ತಡಿ ಅವತ್ತು ಇವತ್ತು ಮಾಡಣ ಅವ್ರಿಗೆ, ಇದ ನಮಗ್ ಟೈಮ್ ಅಂತಂದು ಎಲ್ಲರೂ ನಮ್ಮ ಮ್ಯಾಲೆ ಸೇರ್ ತೀರ್ಸ್ಕೊಳಕನ ಕತ್ತಿ ಮಸಿತಾರ. ನಾನು ಹಂಗ ಇದ್ದೆ. ಏನು ಅಂತದ್ರಾಗ ನೀವಿಬ್ರು ಅಕ್ಕ ಅಣ್ಣ ತಂಗಿಬ್ರು ಬಂಗಾರ ಆಗ್ಬಿಟ್ರಿ ನೀವು. ಏನ ಹೇಳು?
ಅತ್ತಿಯರ, ನೀವು ಸುಮ್ಮನ ನಮ್ಮನ್ನ ಇಬ್ಬರನ್ನು ಹೊಗಳಿ ಹೊಗಳಿ ಅಟ್ಟಕ್ಕೆ ಏರ್ಸಕತ್ತೀರಿ. ನಾ ರಕ್ತ ಅಷ್ಟ ಕೊಟ್ಟಿರೋದು.
ಇಲ್ಲಪ್ಪ ನಾಗರಾಜ, ನೀನು ರಕ್ತ ಅಷ್ಟ ಅಂತ ನಿನಗೆ ಅನಿಸ್ಬೋದು, ಆದ್ರೆ ಅದು ಅಷ್ಟ ಅಲ್ಲದು, ಅದು ದೊಡ್ಡದೈತ್ ಕತಿ. ಬೇರೆ ಯಾರಿಗೂ ಅನ್ಸಿರ್ಲಿಲ್ಲ. ಏನ ಅಲ್ಲಿ ಡಾಕ್ಟರ್ಗೆನ ಆ ಟೈಮಿಗೆ ರಕ್ತ ಸಿಕ್ಕಿಲ್ಲ ನನಗೆ ಕೊಡಾಕ. ನಾ ಎಂತ ಪಾಪ ಯಾವಾಗ ನಾನು ಏನಾರ ಒಂದಿಟ್ಟು ಪುಣ್ಯ ಮಾಡೀನಿ ಅಂದ್ರ ಅದು ನಿಮ್ಮನ್ನ ಹೊಸ್ರುನು ಏನ್ ನೋಡ್ಲ, ನಿಮ್ಮನ್ನಷ್ಟ್ರು ನನ್ನ ಜೀವನದಾಗ ಪಡ್ದಿನಲ್ಲ, ಅದ ನಂದು ಜೀವನದಾಗ ಮಾಡಿರೋ ಪುಣ್ಯ ಅಂದ್ರ. ಇಲ್ಲಪ್ಪ ಇಲ್ಲ, ನಾನು ನನ್ನ ಮಗನ ಮುಖ ನೋಡ್ತೀನಿ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನಾನು ಬಿದ್ದಿದ್ದ ಫೋರ್ಸಿಗೆ ನಾನು ಉಳಿಯಲ್ಲ ಅಂತ ನಾನು ಅನ್ಕೊಂಡೆ. ನನಗೆ ಹೊಟ್ಟೆ ನೀಯದು, ಆಮೇಲೆ ತಲೆಗೆ ಏಟು ಬಿದ್ದಿದ್ದು ಒಂದ ಎರಡ ನನಗಾಗಿದ್ದ. ಹೋಗ್ಲಿ ಬಿಡು ಸಂಗೀತಕ್ಕ, ಈಗೆಲ್ಲ ಒಳ್ಳೇದಾತಲ್ಲ ಬಿಡು, ಈಗ ಯಾಕೆ ಮತ್ತೆ ಸುಮ್ಮನೆ ಮಾತು. ತಾ ಜೋಳಿಗೆ ಹಾಕ್ತೀನಿ. ಯವ್ವ, ಇನ್ನೊಂದಿಟ್ಟು ಮಕ್ಕೊಳ್ ತಡಿಯ ಯವ್ವ. ಎದ್ನಂದ್ರೆ ಮತ್ತ ನಾನು ಬೆನ್ನು ಹೆಂಗ್ ಕುಂದಿರ್ಬೇಕು, ಒಂದಿಟ್ಟು ಅಡ್ಡ ಆಗ್ಬೇಕಂತೀನಿ. ಜೋಳಿಗೆ ಹಾಕಿ ಕಯ್ಯೋ ಅಂತ ಶುರು ಮಾಡ್ಬಿಡ್ತಾನ. ಅದ್ರಾಗ ಪುಟ್ಟವ್ ಬಂದಿದ್ಲು, ನಾನ್ ಎತ್ಕೊಂತೀನಿ ತಮ್ಮನ್ನ, ನಾನ್ ಎತ್ಕೊಂತೀನಿ ತಮ್ಮನ್ನ, ಯವ್ವ ಎದ್ದ ಮ್ಯಾಗ ಬರುವಂತೆ ಅಂತ ಹೆಂಗೆಂಗ ಹೇಳ ಕಳ್ಸಿನಿ ಆಕಿನ. ಅಯ್ಯೋ, ಈಗ್ಲೂ ನಾನು ಹೊಕ್ಕಿನಿ, ಅವನ್ ಕೋಣಿಗೆ ಹೊಕ್ಕಿನಿ, ಅವನ್ ಕೋಣಿಗೆ ಹೊಕ್ಕಿನಿ ನಿಂತಿದ್ಲು. ನಾನು ಒಂದು ಕನ್ವಿನ್ಸ್ ಮಾಡಿದೆ ಅಂದ್ರ ಬ್ಯಾಡ ಆಕಿಗೆ, ಕೈಕಾಲು ನೀನು ಜಳಕ ಮಾಡಿಲ್ಲ ಪಾಪುಗದ ಇನ್ಫೆಕ್ಷನ್ ಆಗತ್ತಾ ಹಂಗ ಹಿಂಗ ಅಂತ ಹೇಳಿ ಕಳ್ಸಿನಿ. ಈಗ ಬಂದ್ಲು ಅಂದ್ರೆ ಜಳಕ ಮಾಡಕ್ ಹೋಗ್ಯಾಳ ಈಗ ಅವ್ರ ಚಿಕ್ಕಪ್ಪನ ಜೊತೆಗೆ. ಬಂದ್ಲು ಅಂದ್ರೆ ಈಗ ಒಳಗ ಬರ್ತಾಳೆ ಈಗ ಒಂಜನ.
ಎತ್ಗೆಬೇಕಂತ ಬಂದ್ಯವ ನಿನ್ನ ಮಗನ ಯಕ್ಕ. ನಿನ್ನ ಮಗ ಏನು ಕುಂಡಿ ಮ್ಯಾಗ್ ಮಾಡ್ಕೆ ಮಕೊಂಬಿಟ್ಟನಲ್ಲ.
ಮತ್ತ ಮಾಹುಗಳು ಬಂದು ಬೆಳ್ಳಿ ಉಡ್ದಾರ ಬಂಗಾರದ ಉಡ್ದಾರ ನನಗೆ ಕಟ್ಲಿ ಸೊಂಟಕ್ಕಂತಂದ್ ಮತ್ತೆ ತೋರಿಸ್ತಾನ ಸೊಂಟನ. ನೀವ್ ಯಾಕೆ ನಿಂತೀರಿ, ಹೋಗಿ ತಗೊಂಬರ್ರಿ ಬಡ ಬಡ.
ಎಲ್ಲ ಅವಂದ ಐತಲ್ವಾ, ಇನ್ನೇನೈತಿ ನಮ್ದು? ಅವಂದ ಐತಲ್ಲ ಎಲ್ಲ ರಾಜ್ಬರ, ಅವನ ಈಗ ಎಲ್ಲಾದ್ರ ಮನಿ ಹೀರೋ.
ಮತ್ತ 13 ದಿನದಾಗ ಹೆಸರಿಡ್ಬೇಕು, ಮತ್ತೆ ಏನ್ ಮಾಡೋನು? ಇವ್ರು ಬರ್ಲ್ ತಡ್ರಿ ಅತ್ತಿಯಾರ. ಈಗ ಇವ ಒಂದಿಟ್ಟು ಮಕ್ಕೊಂಡು ಹೇಳಿ ಮಾತಾಡೋಣಂತ. ಒಂದ್ ಕೆಲಸ ಮಾಡು, ಅವ ಮಕ್ಕೊಂಡಂದ್ರ ನಂಗೆ ಒಂದೀಟ್ ಕರಿ ಮೆಲ್ಲಕ, ನಾ ಬಂದು ಅವನ್ನ ಎತ್ತಿ ಜೋಳಿಗೆ ಹಾಕಿ ಹೋಗ್ತೀನಿ, ನೀವು ಒಂದಿಟ್ಟು ಅಡ್ಡಾಗುವಂತೆ ಅಂತ. ಮತ್ತೆ ಆಕಿ ಕೆಲಸಕ್ಕೆ ಬರ್ತಾಳೆ ಈಗ, ಅಡ್ಗೆ ಮಾಡಿಟ್ಟುಗಳಲ್ಲ, ಮತ್ತೆ ಮುಸ್ರಿಗೆ ಮತ್ತೆ ಬಟ್ಟಿಗೆ ಬರ್ತಾಳೆ ಆಕಿಗೆಲ್ಲ, ಮತ್ತೆ ನಾನು ಕೊಡ್ತೀನಿ ಒಂದ್ ಕಿಲೆ. ನೀನು ಬಾರವ, ನೀನು ಒಂದಿಟ್ಟು ರೆಸ್ಟ್ ಮಾಡಕ್ಕಂತೆ ಅಂತ ಗೀತಾ.
ಗೀತಾ, ಅವು ಬರ್ತೀನಿ ಅಂದಿದ್ಲು, ಅವು ಬಂದ್ಲಂದ್ರ ನಾನು ಅವ ಹೊಕ್ಕಿ ತಗೋ.
ಬೇಡಪ್ಪ, ನಿಮ್ಮ ಅವ್ವಾರು ಬರ್ಲಿ, ಈಗ ಸಂಗೀತ ನೋಡಕ್ ಹೆಂಗೂ ಬರ್ತಾರ, ಬರ್ಲಿ. ಬಂದ್ರಂದ್ರೆ ನೀವಿಬ್ರು ಇಲ್ಲೇ ರೀ, ಮದ್ದಿದ್ರಲ್ಲ ನಿಮ್ಮ ಅಕ್ಕನ್ನ ನಿಮ್ಮ ತಂಗಿನ ನೋಡ್ಕೊಂತ ನೀನು ನಿಮ್ಮವ್ವ ಇಲ್ಲೇ ಇರ್ರಿ. ಏನಾಗೋದಿಲ್ಲ, ಎಲ್ಲಾರು ದುಡ್ದು ಎಲ್ಲಾರು ಹಾಕ್ತೀವ ಮನೆಗೆ, ಹೆಂಗ ಆಗತ್ತ, ಇಲ್ಲೇ ಇರನ್ ಹೊಸರು.
ಏ ಬ್ಯಾಡ್ರಿ, ಅದೇಂಗಾಗತ್ರಿ, ಬ್ಯಾಡ್ ತಗೋರಿ.
ಬರ್ರಿ ಬರ್ರಿ, ಯಾಕೆ ಒಂದಿಟ್ಟು ಅಡ್ಡಾಗ್ಲಿ. ನಿಮ್ಮ ಮಾವನು ಬರ್ತಾನ, ಮತ್ತೆ ಈಗ ಟೈಮ್ ಆಗೈತಾಗ್ಲೇ ಹೊಸ್ರು ಬರ್ತಾರ, ಬರ್ರಿ. ಹಂಗ ಮತ್ತೆ ಹೆಸರು ಇಡೋದು ಏನು ಯಾವಾಗ ನೋಡೋಣಂತ. ನಿಮ್ಮವ್ವರು ಮತ್ತೆ ಯಾವಾಗ ಬರ್ತಾರಂತವಾ ಸಂಗೀತ? ಬರ್ತೀನಿ ಅಂದಾರ್ರಿ, ಇನ್ನೊಂದ್ 2-3 ದಿನ ಬಿಟ್ಟು ಬಂದು ನೋಡ್ಕೊಂಡು ಹೋಗ್ತೀನಿ ಅಂದಾರ್ರಿ. ಏನ್ ಮಾಡ್ತಾರನ್ರಿ? ಆತ ಫೋನ್ ಮಾಡಿ ಕೇಳು, ಯಾವತ್ತು ಬರ್ತಾರ ನೋಡೋಣಂತ. ಬಾರವ ಗೀತಾ, ಕುಂದ್ರ ಬಾ, ಜಾಸ್ತಿ ಇದು ಮಾಡ್ಬೇಡ, ಅಡ್ಡಾಡ್ಬೇಡ, ಬಾ ರೆಸ್ಟ್ ಮಾಡಿ ನೀನು ಬೇಕು ಚಂದಾಗ.
ಪುಟ್ಟಣ್ಣ, ಗುಂಡಾಣಿ.
ಅಯ್ಯೋ ಅಯ್ಯೋ ಅಯ್ಯೋ, ಸ್ವಲ್ಪ ಮೆಲ್ಲಕ್ಕೆ ಮಾತಾಡ್ರಿ. ನಿಮ್ ದನಿಗೆ ಎದ್ನಂದ್ರ ಆಮೇಲೆ ಇಲ್ಲ ನೋಡ್ರಿ, ನಾನಂತರೂ ಎತ್ತಿ ಕುಂದ್ರುದಿಲ್ಲ, ನೀವೇ ಎತ್ತಿ ಕುಂದ್ರಬೇಕಾಗತ್ತ. ನೀವ್ ಅಂದಂಗ ಕೈಕಾಲು ತಕೊಂಡ್ ಬಂದಿರಾ, ಮಕ್ಕ ತಕೊಂಡ್ ಸ್ವಚ್ಛಗ ಸಬ್ಗಾರ ಹಚ್ಚಿ.
ನೀನೇನು ತಿರುಗ್ಲಾರ್ದಂಗ ಮಕ ಇಚ್ಚಕ್ ಮಾಡ್ಕೊಂಡ್ ಕೂತಿಯಲ್ಲ ಯಾಕ?
ಒಂಚೂರು ವಿಸ್ಕಾರಂಗಿಲ್ಲ, ಕಾಲ ನಾವು ಜುಮ್ಮಿಟ್ಟು ಅಲ್ಲೇ ಮರಗಟ್ಟೋಗ್ಯಾವ ನಾನು. ನಿನ್ನ ಮಗನ್ ಏನ್ ಕೇಳ್ತೀಯಪ್ಪ ಸಡಗರನ? ಏನು ರಾತ್ರಿ ಎಲ್ಲ ಎದ್ದು ಕುಂದ್ರುತ್ತ, ಹಗ್ಲತ್ ನಿದ್ದೆ ಮಾಡತ್ತ, ಅದು ನನ್ನ ತೊಡಿ ಮ್ಯಾಗ ಮಕ್ಕೊಂಡೇನಂತ. ಮತ್ತೆ ಯಾರ ಕೈಯಾರ ಕೊಟ್ರ ಕೊಯ್ಯೋ ಮರ್ರೋ ಕೊಯ್ಯೋ ಮರ್ರೋ ಕೊಯ್ಯೋ ಮರ್ರೋ. ನನಗಂಕರು ತನ್ನ ಬಂದಾಗಿತ್ತು ನೋಡ, ನಿದ್ದಿನ ಇಲ್ಲ ಕಣ್ಣಿಗೆ. ಆ ಕೇಳದ ಪುಟ್ಟವ, ನಿನ್ ಜೊತೆ ಜಾಲಿಟು ಬಿಟ್ಬಿಡ್ತೀನಿ ನೋಡ ಅವ್ವ. ನಾನು ಒಟ್ಟ ನನ್ ಮಾತಾಡ್ಸಬಲ್ಲಿ, ಬರೀ ತಮ್ಮ ಪಾಪನ್ ಜೊತೆಗೆ ಮಾತಾಡ್ತಿದ್ದೆ. ನಾನ್ ತಮ್ಮ ಪಾಪನ್ ಕೊಡು ಅಂದ್ರೂ ಕೊಡೋದಿಲ್ಲ ಹಂಗ. ನಾನ್ ನಿನ್ ಜೊತೆ ಮಾತಾಡೋದಿಲ್ಲ ಜಾಲಿಟು. ಇಲ್ಲ ಬಂಗಾರಿ, ಅದು ಏನಾತಂದ್ರ ಈಗ ತಮ್ಮ ಪಪ್ಪ ಇನ್ನ ಸಣ್ಣದೈತಲ್ಲ, ಅದಕ್ಕ ಅವ ದೊಡ್ಡವಾದ್ಮ್ಯಾಗ ನಾವು ಆಮೇಲೆ ನಿಂಗೆ ಎತ್ಕೊಂಡು ಕೊಡ್ತೀನ ಬಂಗಾರಿ. ತೋರ್ಸು ತೋರ್ಸು ತಮ್ಮ ಪಾಪನ್ನ, ನಂಗೆ ಇನ್ನೊಂಚೂರು ಕೇಳೋದತ್ತ ಮಾಡು, ನಂಗೆ ಕಾಣವಲ್ದು ತಮ್ಮ ಪಾಪ. ಏ ಏ, ಹಂಗ ಎಳಿಬಾರ್ದು, ತಮ್ಮ ಪಾಪ ಎದ್ದು ಬಿಡ್ತಾನ ಆಮೇಲೆ.
ನೀನು ಸುಮ್ಮನಿರು, ಅಲ್ಲಿ ಕುತ್ಕೋ, ನಾನು ನಿನ್ ತೊಡಿ ಮೇಲೆ ಹಾಕ್ತೀನಿ ತಮ್ಮ ಪಾಪನ. ಸುಮ್ಮನೆ ಕುತ್ಕೋಬೇಕು, ಕಣ್ಣಾಗ ಬಡ್ತೀವಿ ಅದು ಹಂಗೆಲ್ಲ ಏನು ಮಾಡಬಾರ್ದು, ಚೂಟದು ಪಟ್ಟದು ಅಂದ್ರೆ ಮಾತ್ರ ನಿನ್ ತೊಡಿ ಮೇಲೆ ಹಾಕ್ತೀನಿ. ಅಲ್ಲಿ ಕುತ್ಕೋ, ಅಲ್ಲಿ ಹೇಳ್ತೀನಿ ಗಾದಿ ಮ್ಯಾಗ ಕಾಲು ಚಾಚ್ಕೊಂಡು ಅವು ಕೂತತ್ತಲ್ಲ ಹಂಗೆ ಕುಂದ್ರು.
ರೀ ಬ್ಯಾಡ್ ಬಿಡ್ರಿ, ಕಿನ್ನು ಸಣ್ಣಕ್ಕೆದಾಳ ಗೊತ್ತಾಗೋದಿಲ್ಲ, ಕೈಗೆ ಬಿಟ್ಕಿಟ್ಟಾಳ. ನಾನೇನ್ ಕೈ ಬಿಡಲ್ಲ, ನಾನ್ ತೊಡಿ ಮೇಲೆ ಹಾಕೊಂಡು ಸುಮ್ಮನೆ ಕುಂದಿಸ್ಕೊತೀನಿ. ಮಾತಾಡ್ಸೀಗ ತಮ್ಮ ಪಾಪನ್ನ. ನಿನ್ ತೊಡಿ ಮ್ಯಾಗ ಬ್ಯಾಡ ಬಂಗಾರಿ, ನಿಂಗೆ ಆಗತ್ತಲ್ಲ ಅವ್ನು ಹಿಡ್ಕೊಳೋದು. ಈ ಎಷ್ಟು ಸಣ್ಣ ಅದವು ಕೈ ಕಾಲು, ನನಕ್ಕಿಂತ ಚೊಟ್ಟೆ ಮೆಟ್ಟೆ ಚೊಟ್ಟೆ ಮೆಟ್ಟೆ ಅದವು. ತಮ್ಮ ಪಾಪ, ತಮ್ಮ ಪಾಪ, ಹೇ ತಮ್ಮ ಪಾಪ. ಪುಟ್ಟಿ ಏನು ಮುಟ್ಟಬೇಡ, ಅವ ಮೊದ್ಲ ಭಾರಿ ಸೂಕ್ಷ್ಮದನ, ಅಳಕ್ಕ ಶುರು ಮಾಡ್ತಾ ನೋಡು. ಅಳಕತ್ನಂದ್ರ ನೀನ ರಮಿಸ್ಬೇಕು, ನಾವಂತೂ ಯಾರು ರಮಿಸೋದಿಲ್ಲ, ಹೇಳಿ ನೋಡ್ ನಾನು. ಇಲ್ಲ ಅಳವ್ವ, ನನ್ನ ತಮ್ಮ ಶಾಣೆ ಅದನ ನೋಡ, ಹೆಂಗ್ ಮಕ್ಕೊಂಡಾನ, ಚೊಟ್ಟಿ ಮಿಟ್ಟಿ ಚೊಟ್ಟಿ ಮಿಟ್ಟಿ ಅಂತಂದು ಕೈ ಕಾಲೆಲ್ಲ ಚೊಟ್ಟಿ ಮಿಟ್ಟಿ, ಕೈ ಕೈ ಚೊಟ್ಟಿ ಮಿಟ್ಟಿ ಕಾಲ. <laughs>